ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ತೀರಿಕೊಂಡವರು ನಮ್ಮ ಮನೆಗೆ ಬರ್ತಾರಾ, ಬರುವುದಾದರೆ ಯಾವ ಸಮಯದಲ್ಲಿ ಬರ್ತಾರೆ, ಬಂದು ಏನು ಮಾಡ್ತಾರೆ ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ತೀರ್ಕೊಂಡವರು ಬರ್ತಾರಾ ಅಂತ ಹೇಳ್ಕೊಂಡು, ಇದು ಪಿತೃಪಕ್ಷದ ಸಮಯದಲ್ಲಿ ಅಂತ ಹೇಳ್ಕೊಂಡಲ್ಲ, ಯಾವ ಸಮಯದಲ್ಲಾದರೂ ಬರ್ತಾರೆ. ಯಾವಾಗ ನಿಮ್ಮ ಪಿತೃಗಳಿಗೆ ಅಂದರೆ ತೀರ್ಕೊಂಡವರಿಗೆ ನಿಮ್ಮನ್ನು ನೋಡಬೇಕು ಅಂತ ಹೇಳ್ಕೊಂಡು ಎಣಿಸ್ತದೆ ನೋಡಿ, ಆಗ ಖಂಡಿತ ಬರ್ತಾರೆ. ಅವರಿಗೆ ಉಂಟಲ್ಲ 3 ಸಮಯ ಅಂತ ಹೇಳ್ಕೊಂಡು ದೇವರು ಕೊಟ್ಟಿರ್ತಾರೆ. ಆ 3 ಸಮಯದಲ್ಲಿ ಉಂಟಲ್ಲ ಅವರು ಖಂಡಿತ ಭೂಮಿಗೆ ಬಂದು ನಿಮ್ಮನ್ನು ನೋಡಿ ನಿಮ್ಮ ಪರಿಸ್ಥಿತಿ ಯಾವ ರೀತಿ ಉಂಟು ಅಂತ ಹೇಳ್ಕೊಂಡು ನೋಡಿ ಹೋಗ್ತಾರೆ. ಆ ಸಮಯದಲ್ಲಿ ನೀವು ಜಾಗ್ರತೆ ಆಗಿರಬೇಕು, ಆಯಿತಾ? ಮೈ ಮರೆತು ಇರಬಾರ್ದು. ಆ ಕಾರಣದಿಂದ ನಾನು ಈ ವಿಡಿಯೋ ಮಾಡ್ತಾ ಇರೋದು. ತುಂಬ ಜನ ಕೇಳಿದ್ರೆ ಏನಂತ ಹೇಳಿದ್ರೆ ತೀರ್ಕೊಂಡವರು ಬರುವುದಿಲ್ಲ ಅಂತ ಹೇಳ್ಕೊಂಡು. ಖಂಡಿತ ಅಂದರೆ ನಿಮಗೆ ನೋಡಬೇಕು ಅಂತ ಹೇಳಿಸ್ಕೊಂಡ್ರೆ ನಿಮಗೆ ಕೆಲವರಿಗೆ ಅನುಭವ ಆಗಿರ್ತದೆ, ಯಾರಾದರೂ ತೀರ್ಕೊಂಡವರು ನಿಮ್ಮ ಹತ್ತಿರ ಬಂದ ಹಾಗೆ, ನಿಮ್ಮ ಜೊತೆಗೆ ಕೂತ್ಕೊಂಡ ಹಾಗೆ, ಅಥವಾ ನಿಮ್ಮ ಹತ್ರ ಮಾತಾಡಿದ ಹಾಗೆ, ಅಥವಾ ನಿಮಗೆ ಒಂದೇ ಸಲಕ್ಕೆ ಅಂದರೆ ತಂಪಾದ ವಾತಾವರಣ ಇರುವಾಗ ಒಂದೇ ಸಲಕ್ಕೆ ಬಿಸಿ ಗಾಳಿ ತಾಗಿದ ಹಾಗೆ, ಅಥವಾ ಬಿಸಿಯಾದ ವಾತಾವರಣ ಇರುವಾಗ ಉಂಟಲ್ಲ ಒಂದೇ ಸಲಕ್ಕೆ ತಂಪಾಗಿರುವ ಅನುಭವ ತುಂಬ ಜನರಿಗೆ ಈಗ ಅನುಭವ ಆಗಿರ್ತದೆ. ಅದಕ್ಕೆ ಕಾರಣ ಏನಂತ ಹೇಳಿದರೆ, ನಿಮ್ಮ ನಿಮ್ಮ ಆಯಿತಾ, ನಿಮ್ಮ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಪಿತೃಗಳು, ನಿಮ್ಮ ಅಜ್ಜಿ ಆಗಿರಲಿ, ಅಜ್ಜ ಆಗಿರಲಿ, ಅಥವಾ ನಿಮ್ಮ ತಂದೆ ತಾಯಿ, ನಿಮ್ಮದರಲ್ಲಿ ಯಾರು ತೀರ್ಕೊಂಡಿದ್ರು, ನಿಮ್ಮ ಮೇಲೆ ತುಂಬ ಯಾರಿಗೆ ಆಸೆ ಇತ್ತು ನೋಡಿ, ಅವರು ಖಂಡಿತ ನಿಮ್ಮ ಮನೆಗೆ ಬರ್ತಾರೆ, ನಿಮ್ಮನ್ನು ನೋಡಿಕೊಂಡು ಹೋಗ್ತಾರೆ. ಇದನ್ನು ಮೂಢನಂಬಿಕೆ ಅಂತ ಎಣಿಸ್ಕೊಂಡವರು ಎಣಿಸ್ಕೊಳ್ಳಿ. ಒಂದು ಸಲ ನಿಮ್ಮ ಅನುಭವಕ್ಕೆ ಬಂದ ನಂತರ ನಿಮಗೆ ಗೊತ್ತಾಗ್ತದೆ ಮೂಢನಂಬಿಕೆ ಇಲ್ವಾ ನಿಜವಾ ಅಂತ ಹೇಳ್ಕೊಂಡು. ತೀರ್ಕೊಂಡವರು ಉಂಟಲ್ಲ, ಅವರ ಮೊಮ್ಮಕ್ಕಳನ್ನು ನೋಡಲಿಕ್ಕೆ, ಅವರ ವಂಶದವರನ್ನು ನೋಡಲಿಕ್ಕೆ, ಅವರನ್ನು ಮಕ್ಕಳನ್ನು ನೋಡಲಿಕ್ಕೆ, ಆಯಿತಾ, ಅವರು ಶ್ರಾದ್ದ ಪ್ರತಿ ಇದು ವರ್ಷ ವರ್ಷ ಶ್ರಾದ್ದ ಮಾಡ್ತಾರ, ತಮಗೋಸ್ಕರ ತರ್ಪಣ ಬಿಡ್ತಾರಾ ಅಂತ ಹೇಳ್ಕೊಂಡು ನೋಡ್ಲಿಕ್ಕೋಸ್ಕರ ಆದರೂ ಸ್ವರ್ಗದಿಂದ ನಿಮ್ಮ ಮನೆಗೆ ಬರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ನಾನು 3 ಸಮಯ ಹೇಳ್ತೇನೆ ನೋಡಿ. ಆ 3 ಸಮಯ ಉಂಟಲ್ಲ ತುಂಬ ಜಾಗ್ರತೆಯಾಗಿರಬೇಕು. ಯಾಕಂತ ಹೇಳಿದ್ರೆ ಪಿತೃಗಳ ಕೋಪಕ್ಕೆ, ಅಂದರೆ ತೀರ್ಕೊಂಡವ್ರದ್ದು, ಅವರು ನಿಮ್ಮಕ್ಕಿಂತ ದೊಡ್ಡವರಾಗಿರಲಿ ಚಿಕ್ಕವರಾಗಿರಲಿ, ಅವರ ಕೋಪಕ್ಕೆ ನೀವು ಎಲ್ಲಾದರೂ ಬಲಿಯಾದರೆ ಉಂಟಲ್ಲ, ಅಂದರೆ ಕೋಪಕ್ಕೆ ತುತ್ತಾದರೆ ಉಂಟಲ್ಲ, ನೀವು ಏನು ಮಾಡಿದರೂ ಕೂಡ ಜೀವನದಲ್ಲಿ ಮುಂದೆ ಬರಲಿಕ್ಕಾಗೋದಿಲ್ಲ, ಪ್ರತಿದಿನ ಕಷ್ಟ ಅನುಭವಿಸಬೇಕಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ 3 ಸಮಯದ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಹೇಳಬೇಕು ಅಂತ ಹೇಳಿದರೆ, ನಿಮಗೆ ಪಿತೃದೋಷ ಇದೆ ಅಂತ ಹೇಳ್ಕೊಂಡು ಯಾರಾದರೂ ಹೇಳಿದರೆ, ಅಥವಾ ನೀವು ಪಿತೃಗಳಿಗೆ ಸರಿಯಾಗಿ ಕಾರ್ಯ ಮಾಡ್ತಾ ಇಲ್ಲದೆ ಇದ್ದರೆ, ಅಂದರೆ ಪ್ರತಿ ತಿಂಗಳಾಗಲಿ ವರ್ಷದಲ್ಲಾಗಲಿ ಅವರು ತೀರ್ಕೊಂಡಿರೋ ತಿಥಿ ನಿಮಗೆ ಗೊತ್ತಿರುವುದಿಲ್ಲ, ನೀವು ಏನು ಮಾಡ್ತೀರ ಅಂತ ಹೇಳಿದರೆ, ಆ ತಿಥಿಯ ದಿವಸ, ಅಂದರೆ ಅವರು ತೀರ್ಕೊಂಡ ತಿಥಿಯ ದಿವಸ ನೀವು ಶ್ರಾದ್ದ ಮಾಡ್ತಾ ಇರೋದಿಲ್ಲ. ಇದು ಪಿತೃಪಕ್ಷದ ಸಮಯದಲ್ಲಿ ಅನ್ನವನ್ನು ಅಥವಾ ಎಡೆಯನ್ನು ಹೊರಗಡೆ ಇಟ್ಟಿರ್ತೀರ, ಕಾಗೆಗೆ ಇಟ್ಟಿರ್ತೀರ. ಅವರದ್ದು ತೀರ್ಕೊಂಡ ಸಮಯ ಗೊತ್ತಿಲ್ಲ, ಅವರು ಯಾವ ವಾರ ತೀರ್ಕೊಂಡ್ರು ಗೊತ್ತಿಲ್ಲ. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಅವ್ರದ್ದು ಅಪ್ಪ ಅಮ್ಮಂದು ಎಲ್ಲ ಗೊತ್ತಿರ್ತದೆ, ಆದರೆ ಅಜ್ಜಿ ತಾತಂದು, ಅವ್ರದ್ದು ತಾತಂದು, ಅವ್ರದ್ದು ತಾತಂದು, ಅಜ್ಜಿದು ಅದೆಲ್ಲ ಗೊತ್ತಿರೋದಿಲ್ಲಲ್ಲ.
ಆವಾಗ ಏನು ಮಾಡಿ ಅಂತ ಹೇಳಿದರೆ, ಇದರಿಂದ ನಿಮಗೆ ಪಿತೃದೋಷ ಬರ್ತಾ ಉಂಟು, ನಿಮ್ಮ ಮನೆಯಲ್ಲಿ ಸಂತಾನ ಆಗ್ತಾ ಇಲ್ಲ, ನಿಮ್ಮ ಮನೆಯಲ್ಲಿ ಹಣ ನಿಲ್ತಾ ಇಲ್ಲ, ನಿಮ್ಮ ಮನೆಯಲ್ಲಿ ಕಷ್ಟ ಆಗ್ತಾ ಉಂಟು, ನಿಮ್ಮ ಮನೆಯಲ್ಲಿ ಜಗಳ ಆಗ್ತಾ ಉಂಟು, ನಿಮ್ಮ ಮನೆಯಲ್ಲಿ ಪ್ರತಿನಿತ್ಯ ನೆಮ್ಮದಿ ಇಲ್ಲದೆ ಇರುವ ವಾತಾವರಣ ಉಂಟು, ನೀವು ಇದು ಹೊರಗಡೆ ಎಲ್ಲ ಇರುವಾಗ ಉಂಟಲ್ಲ ಖುಷಿಯಾಗಿರ್ತೀರಾ, ಆದರೆ ಮನೆಗೆ ಬಂದ ಕೂಡಲೇ ಯಾಕಾದರೂ ಈ ಮನೆ ಒಳಗಡೆ ಬಂದೇ ಏನು ಅಂತ ಹೇಳ್ಕೊಂಡು ನಿಮಗೆ ಎಣಿಸ್ತಾ ಇರ್ತದೆ. ಆ ಥರ ಯಾವ ಸಮಸ್ಯೆ ಇದ್ರೂ ಕೂಡ ಉಂಟಲ್ಲ ನಿಮಗೆ ಪಿತೃದೋಷ ಇದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವೇನು ಮಾಡಿ ಅಂತ ಹೇಳಿದರೆ, ಈ ಥರ ಸಮಸ್ಯೆ ಅಂದರೆ ನಾನು ಹೇಳಿದ ಸಮಸ್ಯೆಯಲ್ಲಿ ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ, ಈ ಥರ ಸಮಸ್ಯೆಯವರು ಇರುವವರು ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಪ್ರತಿ ಅಮಾವಾಸ್ಯೆ ದಿವಸ ಆಯಿತಾ, ಅಮಾವಾಸ್ಯೆ ದಿವಸ ಬೆಳಗಿನ ಜಾವ ಅಂದರೆ ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತ ಸಮಯದಲ್ಲಿ, ಇಲ್ಲ ಅಂತ ಹೇಳಿದರೆ ಸಾಯಂಕಾಲ ಸೂರ್ಯ ಅಸ್ತ ಆದ ನಂತರ ಉಂಟಲ್ಲ, ಆಲದ ಮರದ ಹತ್ತಿರ ಹೋಗಿ ಉಂಟಲ್ಲ ನಿಮ್ಮ ಪಿತೃಗಳು ಆಯಿತಾ, ನಿಮಗೆ ನಿಮ್ಮ ಪಿತೃಗಳು ಯಾರು ಅಂತ ಹೇಳ್ಕೊಂಡು ಗೊತ್ತಿಲ್ಲ ಕೆಲವರಿಗೆ, ಅಂದರೆ ಅಪ್ಪ ಅಮ್ಮನ ಹೆಸರು ಗೊತ್ತಿರ್ತದೆ, ಅಜ್ಜಿ ತಾತನ ಹೆಸರು ಗೊತ್ತಿರ್ತದೆ, ಅವರಕ್ಕಿಂತನೂ ಹಿಂದಿನ ಪೀಳಿಗೆ ನಿಮಗೆ ಗೊತ್ತಿರೋದಿಲ್ಲಲ್ಲ. ನೀವೇನು ಮಾಡಿ ಅಂತ ಹೇಳಿದರೆ ನಿಮ್ಮ ಮನಸ್ಸಿನಲ್ಲಿ ಎಣಿಸ್ಕೊಳ್ಳಿ, ಯಾರೆಲ್ಲ ನಮ್ಮ ನಮ್ಮ ಹಿರಿಯರಿದ್ದಾರೆ, ನಮ್ಮ ಹಿರಿಯರು ಯಾರೆಲ್ಲ ತೀರ್ಕೊಂಡಿದ್ದಾರೆ ಅವರೆಲ್ಲರನ್ನು ಸೇರಿಸಿ ಅಂತ ಹೇಳ್ಕೊಂಡೇ ಮನಸ್ಸಲ್ಲಿ ಎಣಿಸ್ಕೊಳ್ಳಿ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ, ಆಲದ ಮರದ ಬುಡಕ್ಕೆ ಉಂಟಲ್ಲ ಹಾಲನ್ನು ಮತ್ತು ನೀರನ್ನು ಹಾಕಿ ಉಂಟಲ್ಲ ನೀವು ಆ ಮರವನ್ನು ಮುಟ್ಟಬೇಕು. ಅಂದರೆ ಆ ಆಲದ ಮರವನ್ನು ಮುಟ್ಟಿ ಉಂಟಲ್ಲ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ನಮಗೆ ಯಾರೆಲ್ಲ ಪಿತೃಗಳಿದ್ದಾರೆ ನೋಡಿ ಅವರಿಗೆಲ್ಲರಿಗೂ ಇದು ಸಲ್ತಾ ಇದೆ ಆಯಿತಾ, ನಾನು ಹಾಲು ಮತ್ತು ನೀರು ಕೊಡ್ತಾ ಇದ್ದೇನೆ ಅಂತ ಹೇಳ್ಕೊಂಡು ನೀವು ಅಮಾವಾಸ್ಯೆ ದಿವಸ ಈ ಕೆಲಸ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಪಿತೃಗಳು ಆಯಿತಾ ಆ ಮರದಲ್ಲಿ ವಾಸ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಕರೆಯುವಾಗ ನಿಮಗೆ ಅವ್ರದ್ದು ಪರಿಚಯ ಇಲ್ಲದೆ ಇರ್ಬೋದು, ನಿಮ್ಮ ಪಿತೃಗಳ ಪರಿಚಯ ನಿಮಗೆ ಇಲ್ಲದೆ ಇರ್ಬೋದು, ಆದರೆ ಅವರಿಗೆ ಅವರದ್ದು ಪೀಳಿಗೆ ಅಂದರೆ ಅವರದ್ದು ಮೊಮ್ಮಕ್ಕಳು ಯಾರು, ಮರಿಮಕ್ಕಳು ಯಾರು, ಅದೆಲ್ಲ ಅವರಿಗೆ ಅಂದರೆ ಪಿತೃಗಳಿಗೆ ಗೊತ್ತಿರ್ತದೆ. ಆವಾಗ ನೀವು ಕರೆದ ಕೂಡಲೇ ಅವರು ಬರ್ತಾರೆ, ಆ ಮರದಲ್ಲಿ ಬರ್ತಾರೆ. ಆವಾಗ ನೀವು ಕೊಟ್ಟ ಆಹಾರ ಉಂಟಲ್ಲ ಅದನ್ನು ಸೇವನೆ ಮಾಡಿಕೊಂಡು ಹೋಗ್ತಾರೆ. ಇದರಿಂದ ಕೂಡ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಏನಾದರೂ ದೋಷ ಇದ್ದರೆ, ತೀರ್ಕೊಂಡವರಿಂದ ಏನಾದರೂ ತೊಂದರೆ ಇದ್ದರೆ ಉಂಟಲ್ಲ ಅದು ಸರಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದೊಂದು ಕೆಲಸ ಮಾಡಿ, ನಿಮಗೆ ಬೆಳಿಗ್ಗೆ ಬೇಕಾದರೂ ಮಾಡಿ ಅಥವಾ ಸಾಯಂಕಾಲ ಅಂದರೆ ಸೂರ್ಯ ಅಸ್ತ ಆದ ನಂತರ ಬೇಕಾದರೆ ಮಾಡಿ. ಇದರಿಂದ ನೋಡಿ ನಿಮಗೆ ಚೇಂಜಸ್ ಆಗೋದು ನಿಮಗೆ ಗೊತ್ತಾಗ್ತದೆ. ಪಿತೃಗಳು ನಿಮ್ಮಿಂದ ಖುಷಿ ಆದರೆ ಉಂಟಲ್ಲ ನಿಮಗೆ ಏನೆಲ್ಲ ಬೇಕು ನೋಡಿ ಅದೆಲ್ಲ ಪಿತೃಗಳೇ ಕೊಡ್ತಾರೆ. ದೇವರ ಆಶೀರ್ವಾದ ಸಿಗ್ತದೋ ಇಲ್ವೋ ನಿಮಗೆ ಗೊತ್ತಿಲ್ಲ, ಆದರೆ ಪಿತೃಗಳ ಆಶೀರ್ವಾದ ಖಂಡಿತ ನಿಮ್ಮ ಮೇಲೆ ಇರ್ತದೆ. ಇವಾಗ ಆವಾಗಲೇ ನಾನು ಹೇಳಿದೆ ಏನಂತ ಹೇಳಿದರೆ, ಪ್ರತಿದಿನ ಆಯಿತಾ, ಪ್ರತಿದಿನ ಕೂಡ ಪಿತೃಗಳು ನಿಮ್ಮ ಮನೆಗೆ ಬರ್ತಾರೆ ರಾತ್ರಿಯ ಸಮಯದಲ್ಲಿ ಅಂತ ಹೇಳ್ಕೊಂಡು ನಿಮ್ಮನ್ನು ನೋಡಬೇಕು ಅಂತ ಹೇಳ್ಕೊಂಡು ಯಾವಾಗ ಎಲ್ಲ ಪಿತೃಗಳಿಗೆ ಎಣಿಸ್ತದೆ ನೋಡಿ, ಅಂದರೆ ತೀರ್ಕೊಂಡವರಿಗೆ ಎಣಿಸ್ತದೆ ನೋಡಿ, ಆ ಸಮಯದಲ್ಲೆಲ್ಲ ಅವರು ನಿಮ್ಮನ್ನು ನೋಡಲಿಕ್ಕೆ ಬರ್ತಾರೆ. ಆದರೆ ಅದು ನಮಗೆ ಕೆಲವರಿಗೆ ಅನುಭವಕ್ಕೆ ಬರ್ತದೆ, ಅಂದರೆ ಬಂದಿದ್ದಾರೆ ಅಂತ ಹೇಳ್ಕೊಂಡು ಅನುಭವಕ್ಕೆ ಬರ್ತದೆ, ಕೆಲವರಿಗೆ ಬರುವುದಿಲ್ಲ. ನಿಮಗೆ ಅನುಭವಕ್ಕೆ ಬರಲಿ ಬರದೇ ಇರಲಿ, ಆದರೆ ಉಂಟಲ್ಲ ಈ ಸಮಯದಲ್ಲಿ ಸ್ವಲ್ಪ ಜಾಗ್ರತೆಯಾಗಿರಿ. ಅದು ಯಾವ ಸಮಯ ಅಂತ ಹೇಳಿದರೆ, ಮೊದಲನೇ ಸಮಯ ಯಾವುದು ಅಂತ ಹೇಳಿದರೆ ರಾತ್ರಿ ದೀಪ ಹಚ್ಚುವ ಸಮಯದಲ್ಲಿ, ದೀಪ ಅಂತ ಹೇಳಿದರೆ ಕತ್ತಲಾದ ಕೂಡಲೇ ನೀವು ಮನೆಯೆಲ್ಲ ದೀಪ ಹಚ್ತಿರಲ್ಲ, ದೀಪ ಹಚ್ಚೋದು ಅಂತ ಹೇಳಿದರೆ ಸ್ವಿಚ್ ಆನ್ ಮಾಡಿ ಲೈಟ್ ಹಾಕೋದು ಆಯಿತಾ. ಮತ್ತು ದೀಪ ಬೆಳಗಿಸೋದು, ದೇವ್ರದ್ದು ದೀಪ ಬೆಳಗಿಸೋದು ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳಿಕ್ಕೆ ಹೋಗ್ಬಿಡಿ. ನೀವು ಯಾವ ಸಮಯದಲ್ಲಿ ಮನೆ ಕತ್ತಲಾಗಿದ್ದಾಗ ಉಂಟಲ್ಲ, ಕತ್ತಲಾಗ್ತಾ ಉಂಟು ಅಂತ ಹೇಳ್ಕೊಂಡು ದೀಪ ಅಂದರೆ ನೀವು ಲೈಟ್ ಆನ್ ಮಾಡ್ತೀರ ನೋಡಿ, ಆ ಸಮಯದಲ್ಲಿ ಆ ಸಮಯಕ್ಕೆ ಕರೆಕ್ಟಾಗಿ ಉಂಟಲ್ಲ ಈ ಪಿತೃಗಳು ಅಂದರೆ ನಿಮ್ಮನ್ನು ನೋಡಬೇಕು ಅಂತ ಹೇಳ್ಕೊಂಡು ಯಾರಿಗೆ ಆಸೆ ಉಂಟು ನೋಡಿ, ಅವರು ನಿಮ್ಮ ಮನೆಯ ಅಂಗಳದಲ್ಲಿ ನಿಂತ್ಕೊಂಡಿರ್ತಾರಂತೆ ಆಯಿತಾ. ಅಂಗಳದಲ್ಲಿ ನಿಂತ್ಕೊಂಡಿರ್ತಾರೆ ಅಥವಾ ತುಳಸಿ ಬಳಿಯಲ್ಲಿ ನಿಂತ್ಕೊಂಡಿರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅವರು ಬಂದು ಏನು ಮಾಡ್ತಾರಂತ ಹೇಳಿದರೆ, ಯಾರಾದರೂ ಅವರ ಹೆಸರನ್ನು ಹೇಳ್ತಾ ಇದ್ದಾರಾ, ಏನೇನು ಮಾತಾಡ್ತಾ ಇದ್ದಾರೆ ತೀರ್ಕೊಂಡವರ ಬಗ್ಗೆ, ಅಂದರೆ ಅವರ ಬಗ್ಗೆ ಏನೇನು ಮಾತಾಡ್ತಾ ಇದ್ದಾರೆ, ಸ್ವಲ್ಪ ಆದರೂ ನನ್ನದು ನೆನಪುಂಟಾ ಅಂತ ಹೇಳ್ಕೊಂಡು ನೋಡ್ಲಿಕ್ಕಾದ್ರಗೋಸ್ಕರ ಆದರೂ ಆ ಸಮಯದಲ್ಲಿ ಬರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವೇನು ಮಾಡಿ ಅಂತ ಹೇಳಿದರೆ ಆ ಸಮಯದಲ್ಲಿ ಪಿತೃಗಳು ಬಂದೇ ಬರ್ತಾರೆ, ನಿಮಗೆ ಕಣ್ಣಿಗೆ ಕಾಣಿಸ್ಲಿ ಕಾಣಿಸದೇ ಇರಲಿ. ನೀವೇನು ಮಾಡಬೇಕು ಅಂತ ಹೇಳಿದರೆ ಫಸ್ಟು ದೇವರಿಗೆ ದೀಪ ಹಚ್ಚಬೇಕು, ಆಮೇಲೆ ತುಳಸಿಗೆ ದೀಪ ಹಚ್ಚಬೇಕು. ಯಾಕಂತ ಹೇಳಿದರೆ ಅಂದರೆ ತೀರ್ಕೊಂಡವರು ಉಂಟಲ್ಲ, ಅವರಿಗೆ ಆಕಾರ ಇರುವುದಿಲ್ಲ, ಅವರು ಬಳುಕುತ್ತಾ ಇರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಗಾಳಿ ರೂಪದಲ್ಲಿ ಇರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಉಂಟಲ್ಲ ತುಳಸಿಗೆ ದೀಪ ಹಚ್ಚಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಆ ದೀಪವನ್ನು ಅವರು ನೋಡ್ತಾರೆ ಆಯಿತಾ. ನೀವು ಹಚ್ಚಿರುವ ದೀಪವನ್ನು ಪಿತೃಗಳು ನೋಡ್ತಾರೆ, ಮತ್ತು ಅವರನ್ನು ಎಣಿಸ್ಕೊಂಡ್ರು ಕೂಡ, ಅಂದರೆ ನೀವು ಅವರ ಬಗ್ಗೆ ಮಾತಾಡಿದರೆ, ಒಂದು ಸಲ ಮಾತಾಡಿದ್ರು ಕೂಡ ಸಾಕಾಗ್ತದೆ ಆಯಿತಾ. ಒಂದು ಸಲ ಮಾತಾಡಿದ್ರು ಕೂಡ ಅವರಿಗೆ ಆ ದೀಪದಿಂದ ಮಾಹಿತಿ ಬರ್ತದೆ, ಇವತ್ತು ನಿಮ್ಮ ಬಗ್ಗೆ ಮಾತಾಡಿದ್ದಾರೆ ಅಂತ ಹೇಳ್ಕೊಂಡು, ಅಥವಾ ನಿಮ್ಮ ಬಗ್ಗೆ ಒಳ್ಳೆಯದು ಮಾತಾಡಿದ್ದಾರೆ, ಇಲ್ಲ ನಿಮಗೆ ಬೈದಿದ್ದಾರೆ, ನಿಮಗೆ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಹೇಳಿದ್ದಾರೆ ಅಂತ ಹೇಳ್ಕೊಂಡು ಪ್ರತಿಯೊಂದು ಕೂಡ ಮಾಹಿತಿ ಅವರಿಗೆ ಗೊತ್ತಾಗ್ತದೆ. ಅವರು ಮನೆಯ ಒಳಗಡೆ ಬರೋದಿಲ್ಲ ಈ ಸಮಯದಲ್ಲಿ, ನೆನ್ಪಿಟ್ಕೊಳ್ಳಿ. ಇದು ದೀಪ ಹಚ್ಚುವ ಸಮಯದಲ್ಲಿ ಮನೆಯ ಒಳಗಡೆ ಬರೋದಿಲ್ಲ, ನಿಮ್ಮ ಅಂಗಳದಲ್ಲೇ ನಿಂತ್ಕೊಂಡಿರ್ತಾರೆ, ಜೊತೆಗೆ ತುಳಸಿ ಹತ್ರ ನಿಂತ್ಕೊಂಡಿರ್ತಾರೆ. ಆದರೆ ನಿಮ್ಮ ಮನೆಯ ಒಳಗಡೆ ಎಲ್ಲ ಅವರು ನೋಡ್ತಾ ಇರ್ತಾರೆ, ಏನೆಲ್ಲ ಗಂಡರಲ್ಲಿ ನಡೀತಾ ಉಂಟು ಪ್ರತಿಯೊಂದು ಕೂಡ ನೋಡ್ತಾ ಇರ್ತಾರೆ. ಇವಾಗ ಎರಡನೇ ಸಮಯ ಯಾವುದು ಅಂತ ಹೇಳಿದರೆ, ಮಧ್ಯರಾತ್ರಿಯ ಸಮಯದಲ್ಲಿ ಪುನಃ ಬರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅವರು ಆವಾಗ ಫಸ್ಟ್ ಬಂದಿದ್ದು ಮನೆ ಹೊರಗಡೆ, ಇವಾಗ ಮಧ್ಯರಾತ್ರಿ ಸಮಯದಲ್ಲಿ ನಿಮ್ಮ ಮನೆಗೆ ಒಳಗಡೆನೆ ಬರ್ತಾರೆ ಅವರು. ನಿಮ್ಗೆ ಅಂದರೆ ಆ ಟೈಮಲ್ಲಿ ನಿಶಬ್ದವಾಗಿರ್ತದೆ, ಯಾವುದು ಕೂಡ ಸದ್ದು ಗದ್ದಲ ಯಾವುದು ಕೂಡ ಇರುವುದಿಲ್ಲ, ಎಲ್ಲರೂ ಕೂಡ ನಿದ್ರೆ ಮಾಡಿರ್ತಾರೆ. ಆ ಸಮಯದಲ್ಲಿ ಉಂಟಲ್ಲ, ಎಲ್ಲರೂ ನಿದ್ರೆ ಮಾಡಿರುವ ಸಮಯದಲ್ಲಿ ಉಂಟಲ್ಲ ನಿಮ್ಮ ಮನೆಗೆ ಬರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಉಂಟಲ್ಲ ನೀವೇನು ಮಾಡಿ ಅಂತ ಹೇಳಿದ್ರೆ, ಇದು ರಾತ್ರಿ 12 ಗಂಟೆ ನಂತರ ಕೂಡ ಎಚ್ಚರ ಇರುವ ಅಭ್ಯಾಸ ಇದ್ದರೆ ಉಂಟಲ್ಲ, ಅಷ್ಟೆಲ್ಲ ಎಚ್ಚರ ಇರಲಿಕ್ಕೆ ಹೋಗಬೇಡಿ. ಆದಷ್ಟು 12 ಗಂಟೆ ಒಳಗಡೆ ನಿಮಗೆ, ಅಂದರೆ 12 ಗಂಟೆ ಸಮಯದಲ್ಲಿ ನಿದ್ದೆ ಬಂದಿರಬೇಕು. ಯಾವ ಕಾರಣಕ್ಕೂ ಕೂಡ 12 ಗಂಟೆಯ ನಂತರ ಎಚ್ಚರ ಇರಲಿಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದರೆ ನಿಮ್ಮನ್ನು ನೋಡಲಿಕ್ಕೆ ಉಂಟಲ್ಲ, ನಿಮ್ಮ ಹೆತ್ತವರಾಗಲಿ, ನಿಮ್ಮ ಅಜ್ಜಿ ತಾತ ಆಗಲಿ, ನನ್ನ ಮಕ್ಕಳು ಹೇಗಿದ್ದಾರೆ, ನನ್ನ ಮೊಮ್ಮಕ್ಕಳು ಹೇಗಿದ್ದಾರೆ, ನನ್ನ ಸೊಸೆ ಹೇಗಿದ್ದಾಳೆ, ಅಥವಾ ನನ್ನ ಅಳಿಯ ಹೇಗಿದ್ದಾನೆ ಅಂತ ಹೇಳ್ಕೊಂಡು ನೋಡಲಿಕ್ಕೆ ಬರ್ತಾರಲ್ಲ, ಆ ಸಮಯದಲ್ಲಿ ನೀವು ಎಚ್ಚರ ಇದ್ದರೆ ಅವರಿಗೆ ನೋಡಲಿಕ್ಕೆ ಆಗುವುದಿಲ್ಲ, ಅಥವಾ ಅವರು ಬರುವುದಿಲ್ಲ. ಆ ಕಾರಣಕ್ಕೆ ನಿಮಗೆ ನಿಮ್ಮ ಹೆತ್ತವರ ಆಶೀರ್ವಾದ ಬೇಕು, ಪಿತೃಗಳ ಆಶೀರ್ವಾದ ಬೇಕು ಅಂತ ಹೇಳ್ಕೊಂಡು ಆದರೆ ಆ ಸಮಯದಲ್ಲಿ ನಿದ್ದೆ ಮಾಡೋದು ಒಳ್ಳೆಯದು. ಅವರು ಬಂದು ಏನು ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳಿದರೆ, ಮಧ್ಯರಾತ್ರಿಯ ಸಮಯದಲ್ಲಿ ಅವರು ಫಸ್ಟು ನೋಡೋದು ಏನಂತ ಹೇಳಿದರೆ ನಿಮ್ಮ ಮನೆಯ ಅಡುಗೆ ಮನೆಗೆ ಹೋಗ್ತಾರಂತೆ. ಫಸ್ಟು ನೋಡೋದು ಅಡುಗೆ ಮನೆಗೆ ಹೋಗ್ತಾರಂತೆ. ಆಮೇಲೆ ಏನು ಮಾಡ್ತಾರೆ ಅಂತ ಹೇಳಿದರೆ ಪೂಜೆ ಸ್ಥಳ ಕೂಡ ನೋಡ್ತಾರೆ, ಹೊರಗಡೆಯಿಂದ ಪೂಜೆ ಮಾಡುವ ಜಾಗವನ್ನು ಕೂಡ ನೋಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ.
ಅವರು ಬಂದು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಡುಗೆ ಮನೆಗೆ ಬಂದು ಏನು ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳಿದರೆ, ಅವರ ಕುಟುಂಬದಲ್ಲಿ ಆಹಾರ ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ನೋಡ್ತಾರಂತೆ. ಅಂದರೆ ಕೆಲವರು ಸಂಪ್ರದಾಯಸ್ಥರು ಇರ್ತಾರಲ್ವ, ಅವರು ತೀರ್ಕೊಂಡಿರ್ತಾರೆ, ಅವರು ನಾನ್ ವೆಜ್ ಆಗಲಿ ಅಥವಾ ಬೆಳ್ಳುಳ್ಳಿ ಈರುಳ್ಳಿ ಆ ಥರದ್ದೆಲ್ಲ ತಿಂತ ಇರುವುದಿಲ್ಲ. ಆದರೆ ನಾವು ಹೊಸ ಪೀಳಿಗೆಯವರು ಏನು ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳಿದರೆ, ಅವರದ್ದೆಲ್ಲ ಬಿಟ್ಟು ಉಂಟಲ್ಲ, ನಾವು ಹೊಸ ಹೊಸ ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಆ ಅಡಿಗೆಗೂ ಈ ಅಡಿಗೆಗೂ ವ್ಯತ್ಯಾಸ ಇದೆಯಾ ಅಂತ ಹೇಳ್ಕೊಂಡು ಒಂದು ನೋಡ್ತಾರಂತೆ. ಎರಡನೇದೇನಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಎಲ್ಲ ದಿನಸಿಗಳು ತುಂಬಿಕೊಂಡಿದ್ಯಾ ಅಂತ ಹೇಳ್ಕೊಂಡು ನೋಡ್ತಾರಂತೆ. ಅಂದರೆ ನಿಮ್ಮ ಮನೆಗೆ ನಿಮಗೆ ಯಾವುದು ಕೂಡ ಪ್ರಾಬ್ಲಮ್ ಇಲ್ಲ, ಆಹಾರಕ್ಕೆ ಕೊರತೆ ಇಲ್ಲ, ಯಾವುದಕ್ಕೂ ಕೂಡ ಸಮಸ್ಯೆ ಇಲ್ವಾ ಇದೆಯಾ ಅಂತ ಹೇಳ್ಕೊಂಡು ಕೂಡ ನೋಡ್ತಾರಂತೆ. ಮತ್ತು ನೀವು ಸಂಪ್ರದಾಯವನ್ನು ಪಾಲನೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಕೊಂಡು ಕೂಡ ನೋಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಮಧ್ಯರಾತ್ರಿಯ ಸಮಯದಲ್ಲಿ ಬಂದು ನಿಮಗೆ ಉಂಟಲ್ಲ, ನಿಮಗೆ ಹಣ ಬೇಕು, ನಿಮಗೆ ಶ್ರೀಮಂತಿಕೆ ಬೇಕು, ನಿಮಗೆ ತೀರ್ಕೊಂಡವ್ರದ್ದು ಆಶೀರ್ವಾದ ಬೇಕು, ಅಂದರೆ ಪಿತೃಗಳ ಆಶೀರ್ವಾದ ಬೇಕು, ನಿಮ್ಮ ಮನೆಯಲ್ಲಿ ಅಡಿಗೆ ಮನೆಯಲ್ಲಿ ಯಾವತ್ತೂ ಸಮೃದ್ಧಿಯಾಗಿರಬೇಕು, ನಿಮ್ಮ ದೇವರ ಮನೆಯಲ್ಲಿ ನೋಡಿ ದೀಪ ಹಚ್ಚಿದ್ರೆ ಅದನ್ನು ಇದು ತೀರ್ಕೊಂಡವ್ರು ನೋಡ್ತಾರೆ. ಇದರಿಂದ ಎಲ್ಲ ಉಂಟಲ್ಲ ಅವರಿಗೆ ಗೊತ್ತಾಗ್ತದೆ ನೀವು ಯಾವ ರೀತಿಯಲ್ಲಿ ಜೀವನ ಮಾಡ್ತಾ ಇದ್ದೀರಾ ಅಂತ ಹೇಳ್ಕೊಂಡು. ನಿಮಗೆ ಇದೆಲ್ಲ ಬೇಕು ಅಂತ ಹೇಳ್ಕೊಂಡು ಆದರೆ ಏನು ಮಾಡಿ ಅಂತ ಹೇಳಿದರೆ, ಯಾವ ಕಾರಣಕ್ಕೂ ಕೂಡ ಅಡುಗೆ ಮನೆಯಲ್ಲಿ ಉಂಟಲ್ಲ ಅಶುದ್ಧ ಆಹಾರಗಳನ್ನು ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ನೀವು ಒಂದು ವೇಳೆ ಅಶುದ್ಧ ಆಹಾರಗಳನ್ನು ಸೇವನೆ ಮಾಡ್ತಾ ಇದ್ರೆ ಉಂಟಲ್ಲ, ಅದು ನಿಮಗೆ ಪಿತೃಗಳಿಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ನಿಮಗೆ ಒಂದು ವೇಳೆ ತಿನ್ನಲಿಕ್ಕೆಲ್ಲ ಇಷ್ಟ ಇದ್ದರೆ ಉಂಟಲ್ಲ, ಅಂದರೆ ಅವರಿಗೆ ಇಷ್ಟ ಇದ್ದರೆ ಪರವಾಗಿಲ್ಲ, ಕೆಲವರಿಗೆ ಇಷ್ಟ ಇರುವುದಿಲ್ಲ ಅಂಥವರಿಗೋಸ್ಕರ ನಾನು ಹೇಳ್ತಾ ಇರೋದು. ನೀವು ಅದನ್ನು ಬೇಗನೆ ತಿಂದು ಖಾಲಿ ಮಾಡಿ ಆಯಿತಾ. ರಾತ್ರಿ 12 ಗಂಟೆ ನಂತರ ಉಂಟಲ್ಲ, ಮಧ್ಯರಾತ್ರಿ ಸಮಯದಲ್ಲಿ ಆಹಾರ ಇರುವುದು ಬೇಡ ಅಂತ ಹೇಳ್ಕೊಂಡು ಅಡುಗೆ ಮನೆಯಲ್ಲಿ. ಎರಡನೇದು ಏನಂತ ಹೇಳಿದರೆ, ಅಡುಗೆ ಮನೆ ಕೂಡ ಕ್ಲೀನ್ ಆಗಿರಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಲ್ಲಿ ಪಾತ್ರೆಗಳು ಅಂದರೆ ಯಾರ ಮನೆಯಲ್ಲಿ ನೋಡಿ ಅಡುಗೆ ಮನೆಯಲ್ಲಿ ರಾತ್ರಿ ಎಲ್ಲ ಉಂಟಲ್ಲ, ಇದು ತೊಳಿಲಿಕ್ಕೆ ಪಾತ್ರೆ ಹಾಗೆ ಇರ್ದಿರ್ತದೆ, ಬೆಳಿಗ್ಗೆ ಎದ್ದು ತೊಳೆದ್ರೆ ಆಯಿತು ಅಂತ ಹೇಳ್ಕೊಂಡು ರಾತ್ರಿ ಊಟ ಮಾಡಿದ್ದು ಎಲ್ಲ ಸಿಂಕಲ್ಲಿ ಇಟ್ಟಿರ್ತಾರೆ ನೋಡಿ. ಅಂತಹ ಮನೆಯಲ್ಲಿ ಕೂಡ ಲಕ್ಷ್ಮಿ ಕೂಡ ಬರೋದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಪಿತೃಗಳಿಗೂ ಕೂಡ ಸಿಟ್ಟು ಬರ್ತದೆ ಈ ವಿಷಯದಲ್ಲಿ, ಅಂದರೆ ಅಡುಗೆ ಮನೆ ಚಂದ ಮಾಡಿ ಇಟ್ಕೊಳ್ಳಿಲ್ಲ ಅಂತ ಹೇಳ್ಕೊಂಡು ಸಿಟ್ಟು ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮೂರನೇದೇನಂತ ಹೇಳಿದರೆ, ಸ್ವಲ್ಪ ಆದರೂ ಅನ್ನ ಉಂಟಲ್ಲ, ಅನ್ನ ಉಂಟಲ್ಲ, ಅಂದರೆ ತೀರ್ಕೊಂಡವರಿಗೆ ಅಂತ ಹೇಳ್ಕೊಂಡು ಸ್ವಲ್ಪ ಆದರೂ ಅನ್ನ ತೆಗೆದು ಇಡುವಿ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಅದನ್ನು ಮಾರನೇ ದಿವಸ ತೆಗೆದು ಹೋಗಿ ಬೇಕಾದರೆ ಹಕ್ಕಿಗಳಿಗೆ ಅಥವಾ ಕಾಗೆಗೆ ಹಾಕಿ ಬಂದರೂ ಕೂಡ ಪರವಾಗಿಲ್ಲ. ಆದರೆ ರಾತ್ರಿಯ ಸಮಯದಲ್ಲಿ ಅಂದರೆ ನಿಮಗೆ ಯಾವ ದಿನ ಬರ್ತಾರೆ ಪಿತೃಗಳು ಅಂತ ಹೇಳ್ಕೊಂಡು ಹೇಳಲಿಕ್ಕಾಗೋದಿಲ್ಲಲ್ಲ, ಆ ಕಾರಣದಿಂದ ಸ್ವಲ್ಪ ಆದರೂ ಆಹಾರವನ್ನು ನಿಮ್ಮ ಪಿತೃಗಳಿಗೆ ಅಂತ ಹೇಳ್ಕೊಂಡು ಅಡುಗೆ ಮನೆಯಲ್ಲಿ ತೆಗೆದಿಡಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಹೀಗೆ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಒಂದು ವೇಳೆ ಅಂದರೆ ನೀವು ಅದೆಲ್ಲ ಕೆಲಸ ಮಾಡ್ತಿದ್ದೀರಾ, ಆದರೂ ಕೂಡ ನಿಮ್ಮ ಮನೆಯಲ್ಲಿ ಕಷ್ಟ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಅವರು ಆ ದೇವರ ಹತ್ರ ನಿಮ್ಮ ಅಡುಗೆ ಮನೆಯಿಂದಲೇ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾರಂತೆ. ನನ್ನ ಮಕ್ಕಳಿಗೆ ಸುಖ ಕೊಡು, ನನ್ನ ಮಕ್ಕಳಿಗೆ ಶಾಂತಿ ಕೊಡು, ನನ್ನ ಮಕ್ಕಳಿಗೆ ಸಂಪತ್ತು ಕೊಡು ಅಂತ ಹೇಳ್ಕೊಂಡು ದೇವರ ಹತ್ರ ಅವರು ಅಲ್ಲಿಂದನೇ ಬೇಡ್ಕೊಳ್ತಾರಂತೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಉಂಟಲ್ಲ ನಿಮಗೆ ಏನೆಲ್ಲ ಕಷ್ಟ ಉಂಟು ನೋಡಿ, ಅದೆಲ್ಲ ಪರಿಹಾರ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ನಾನು ಇಷ್ಟು ಹೇಳಿದೆ ನೋಡಿ, ಆ ಕೆಲಸವನ್ನು ಮಾಡಿ. ಇವಾಗ ಮೂರನೇದು ಸಮಯ ಯಾವ ಸಮಯದಲ್ಲಿ ಬರ್ತಾರೆ ಅಂತ ಹೇಳ್ಕೊಂಡು ಹೇಳಿದರೆ, ಬ್ರಹ್ಮ ಮುಹೂರ್ತ ಸಮಯದಲ್ಲಿ ಬರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಆ ಅಶ್ವಿನಿ ದೇವತೆಗಳು ಸಂಚಾರ ಮಾಡುವ ಸಮಯ ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ. ಮತ್ತು ಇದು ಬ್ರಾಹ್ಮಿ ಮುಹೂರ್ತ ಅಂದರೆ ನೀವು ದೇವರುಗಳೆಲ್ಲ ಸಂಚಾರ ಮಾಡುವ ಸಮಯ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಸಮಯದಲ್ಲಿ ಕೂಡ ನಿಮಗೆ ಅಂದರೆ ನಿಮ್ಮ ಪಿತೃಗಳಿಗೆ ನಿಮ್ಮನ್ನು ನೋಡಲಿಕ್ಕೆ ಇಷ್ಟ ಇದ್ದರೆ ಉಂಟಲ್ಲ, ಆ ಸಮಯದಲ್ಲಿ ಬರ್ತಾರೆ. ಆ ಸಮಯದಲ್ಲಿ ಬಂದರೆ ಮಾತ್ರ ನಿಮಗೆ ಒಳ್ಳೆಯದು. ನೀವು ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿದರೆ, ಅವರು ಮನೆಯ ಬಾಗಿಲಲ್ಲಿ, ನಿಮ್ಮ ಮನೆ ಉಂಟಲ್ಲ, ಮನೆಯ ಮುಖ್ಯದ್ವಾರದ ಬಳಿ ಹತ್ರ ನಿಂತ್ಕೊಂಡು ಉಂಟಲ್ಲ, ನಿಮ್ಮ ಮುಂದಿನ ಜೀವನ ನಿಮ್ಮ ಮನೆಗೆ ಉಂಟಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ಕೊಂಡು ಬಯಸ್ತಾರಂತೆ, ಆಯಿತಾ. ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ನಿಮ್ಮ ಮನೆಯ ಮುಖ್ಯದ್ವಾರದ ಇದು ಬಳಿ ನಿಂತ್ಕೊಂಡು ಈ ಮನೆಗೆ ಒಳ್ಳೆಯದಾಗಲಿ ಅಂತ ಹೇಳ್ಕೊಂಡು ಬಯಸ್ತಾರಂತೆ. ಆ ಕಾರಣದಿಂದ ನೀವು ಏನು ಮಾಡಿ ಅಂತ ಹೇಳಿದರೆ, ಒಂದು ವೇಳೆ ಅಂದರೆ ಕೆಲವರು ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಿರ್ತಾರೆ, ಎಲ್ಲ ಕೆಲಸ ಎಲ್ಲ ಮಾಡಿರ್ತಾರೆ. ಕೆಲವರು ಎದ್ದಿರುವುದಿಲ್ಲಲ್ಲ. ನೀವು ಎದ್ದಿರಲಿ ಎದ್ದೇ ಇರಲಿ, ಚಿಕ್ಕ ಮಕ್ಕಳು ಕೆಲವರು ಅಂದರೆ ಮಲಗಿರ್ತಾರೆ, ಹಾಗೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಕೆಲವರು ಕೆಲಸ ಮಾಡಿ ಸುಸ್ತಾಗಿರ್ತಾರೆ, ಬೆಳಿಗ್ಗೆ ಬೇಗ ಏಳಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಇರುವವರಾದರೂ ನೀವು ಹೇಗೆ ಬೇಕಾದರೂ ಇರಿ. ತುಂಬ ಜನರ ಮನೆಯಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ರೂಮಲ್ಲಿ ಮಲಗಲಿಕ್ಕೆ ಜಾಗ ಇಲ್ಲ ಅಂತ ಹೇಳ್ಕೊಂಡು ಹಾಲಲ್ಲಿ ಕೂಡ ಮಲ್ಕೊಳ್ತಾರೆ, ಅಂದರೆ ಲಿವಿಂಗ್ ರೂಮಲ್ಲಿ ಕೂಡ ಮಲ್ಕೊಳ್ತಾರೆ ಹೊರಗಡೆ ಬಂದು. ನೀವು ಯಾವ ಜಾಗದಲ್ಲಿ ಬೇಕಾದರೆ ಮಲಗಿ, ಆದರೆ ಮುಖ್ಯ ದ್ವಾರಕ್ಕೆ ಅಂದರೆ ಮೇಯ್ನ್ ಡೋರ್ ಉಂಟಲ್ಲ ನಿಮ್ಮ ಮನೆಯ ಮೇಯ್ನ್ ಡೋರ್ಗೆ ಕಾಲು ಮಾಡಿ ಯಾವತ್ತೂ ಕೂಡ ಮಲಗಲಿಕ್ಕೆ ಹೋಗಬೇಡಿ. ಎರಡನೇದು ಏನಂತ ಹೇಳಿದರೆ, ಬೆಳಿಗ್ಗೆ ಎದ್ದ ಕೂಡಲೇ, ಆಯಿತಾ, ಬೆಳಿಗ್ಗೆ ಎದ್ದು ಕೂಡಲೇ ಒಂದು ಲೋಟ ನೀರನ್ನು ಉಂಟಲ್ಲ ದಕ್ಷಿಣದ ದಿಕ್ಕು ನೋಡಿಕೊಂಡು, ಆಯಿತಾ, ಅಂದರೆ ದಕ್ಷಿಣ ದಿಕ್ಕು ಅಂದರೆ ತೀರ್ಕೊಂಡವರೆಲ್ಲ ಇರುವುದು ದಕ್ಷಿಣ ದಿಕ್ಕಿನಲ್ಲೇ. ಆ ಕಾರಣದಿಂದಲೇ ಹೇಳ್ತಾರೆ ಏನಂತ ಹೇಳಿದರೆ, ತೀರ್ಕೊಂಡವ್ರದ್ದು ಫೋಟೋವನ್ನು ದಕ್ಷಿಣ ದಿಕ್ಕಿನಲ್ಲೇ ಇಡಬೇಕು, ಉತ್ತರ ದಿಕ್ಕು ನೋಡುವ ಹಾಗೆ ಇರಬೇಕು ಅಂತ ಹೇಳ್ಕೊಂಡು. ಇದು ದಕ್ಷಿಣದ ದಿಕ್ಕನ್ನು ಉಂಟಲ್ಲ ನೀವು ನೋಡಿಕೊಂಡು ಒಂದು ಲೋಟ ನೀರನ್ನು ಉಂಟಲ್ಲ ಹಾಕಿ ಕೊಟ್ಟರೆ ಏನಾಗುತ್ತೆ ಅಂತ ಹೇಳಿದರೆ, ಅದು ಡೈರೆಕ್ಟಾಗಿ ಅಂದರೆ ನಿಮಗೆ ಸೀದಾ ನಿಮ್ಮ ಪಿತೃಗಳಿಗೆ ಸಿಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದರಿಂದ ಅವರು ಸಂತೋಷ ಮತ್ತು ಖುಷಿ ಪಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಕೆಲಸ ಮಾಡಲಿಕ್ಕೆ ಇದಕ್ಕೆಲ್ಲ ತುಂಬ ಹಣ ಖರ್ಚು ಮಾಡಬೇಕಂತ ಇಲ್ಲ. ಒಂದು ಪ್ರತಿದಿನ ಒಂದು ಲೋಟ ನೀರು ಹಾಕಲಿಕ್ಕೆ ಆಗೋದಿಲ್ವಾ, ಅಂದರೆ ನಮ್ಮ ಪಿತೃಗಳಿಗೆ ಅಂತ ಹೇಳ್ಕೊಂಡು ಕೊಡಲಿಕ್ಕೆ ಆಗೋದಿಲ್ವಾ? ದಕ್ಷಿಣದ ದಿಕ್ಕನ್ನು ನೋಡಿಕೊಂಡೇ ಹಾಕಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ದೋಷ ಇರುವವರು, ಪಿತೃದೋಷ ಇರುವವರು ಯಾವ ಮರವನ್ನು ಮುಟ್ಟಿ ಪೂಜೆ ಮಾಡಿದರೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಎರಡನೇದು, ಪಿತೃಗಳು ಯಾವ ಸಮಯದಲ್ಲಿ ನಿಮ್ಮ ಮನೆಗೆ ಬರ್ತಾರೆ, ಅಂದರೆ ತೀರ್ಕೊಂಡವರು ಯಾವ ಸಮಯದಲ್ಲಿ ನಿಮ್ಮ ಮನೆಗೆ ಬರ್ತಾರೆ, ನೀವು ಬಂದು ಏನು ಮಾಡ್ತಾರೆ, ನೀವು ಏನು ಮಾಡಬೇಕು, ಜಾಗ್ರತೆ ಆಗಿರಬೇಕು ಅಂತ ಹೇಳ್ಕೊಂಡು ಕೂಡ ಹೇಳಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.